ಹಾಯ್, ಹಲೋ, ನಮಸ್ಕಾರ ಸ್ನೇಹಿತರೆ. ಕೊನೆಗೂ ಭಾರ್ಗವಿ ಮನೆಗೆ ಬಂದದ್ದಾಯ್ತು. ಮನೆಗೆ ಬರ್ತಿದ್ದಾಗೆ ಕೊಟ್ಲಲ್ಲಪ್ಪ ಟ್ವಿಸ್ಟು. ನಿಜಕ್ಕೂ ಕೂಡ ಜಿ.ಬಿ. ಪಾಟೀಲ್ ತರ ಥರ ಅಂತ ನಡಗಬೇಕಾಗಿದೆ ಅಂತ ಒಂದು ಬಿಗ್ ಟ್ವಿಸ್ಟನ್ನೇ ಕೊಟ್ಟಿದ್ದಾಳೆ ಭಾರ್ಗವಿ. ರೈಟ್ ಹ್ಯಾಂಡ್ ಆಗಿ ಸಿಕ್ಕಿ ಬಿದ್ದಿದ್ದಾಳೆ ಸುಳ್ಳಿ ಸಂಧ್ಯಾ. ಹಾಗಿದ್ರೆ ಏನಾಯ್ತು, ಏನು ಕತೆ, ಇದು ಎಲ್ಲವನ್ನ ಕೂಡ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡೋದನ್ನು ಯಾವುದೇ ಕಾರಣಕ್ಕೂ ಕೂಡ ಮರಿಬೇಡಿ. ಇಲ್ಲಿ ಅರ್ಜುನ್ ಹಾಕ್ತಿರೋ ಪಾಯಿಂಟ್ಗೆ ಜಿ.ಬಿ. ಪಾಟೀಲ್ ನಿಜಕ್ಕೂ ಕೂಡ ತಂಡ ಹೊಡಿತಿದ್ದಾರೆ. ಮಗ ಬಂದ ಲಾಯರ್ ಆಗಿ ಅಂತ ಒಂದ್ ಕಡೆ ಖುಷಿ ಪಡಬೇಕು, ಒಂದ್ ಕಡೆ ತನ್ನ ಸೋಲಾಗ್ತದೆ ಅಂತ ದುಃಖ ಪಡಬೇಕು. ಜಿ.ಬಿ. ಪಾಟೀಲ್ಗೆ ಗೊತ್ತಾಗ್ತಿಲ್ಲ. ಈ ಕಡೆ ಅರ್ಜುನ್ ಮಾತ್ರ ತನ್ನ ಧಮಾಕವನ್ನ ಮುಂದುವರಿಸ್ತಾನೆ ಇದ್ದಾರೆ. ಈ ಕಡೆ ಅರ್ಜುನ್ನ ಈ ಒಂದೊಂದು ಮಾತಿಗೂ ಕೂಡ ಕಟಕಟೆ ಮೇಲೆ ನಿಂತಿರ್ತಕ್ಕಂಥ ಸಂಧ್ಯಾ ನಿಜಕ್ಕೂ ತಂಡ ಹೊಡೆದಿದ್ದಾಳೆ. ಇಲ್ಲಿ ಅರ್ಜುನ ಯಾವ ಒಂದು ಪ್ರಶ್ನೆಗೆ ಏನು ಉತ್ತರ ಕೊಡಬೇಕು ಅನ್ನೋದೇ ಇಲ್ಲಿ ಸಂಧ್ಯಾಗೆ ಗೊತ್ತಾಗ್ತಿಲ್ಲ. ಇಲ್ಲಿ ಮೊದಲಲ್ಲೇ ಇಲ್ಲಿ ಅರ್ಜುನ್ ಹೇಳಿದ್ರು, ಇಲ್ಲಿ ಭಾರ್ಗವಿ ಯಾವುದೇ ರೀತಿ ತಪ್ಪನ್ನ ಮಾಡಿಲ್ಲ, ನಿಜಕ್ಕೂ ಒಂದು ಬಡ ಹೆಣ್ಮಗಳಿಗೆ ನ್ಯಾಯ ಕೊಡಿಸ್ಬೇಕು ಅಂತ ಅನ್ಕೊಂಡಿದ್ದು. ಆದ್ರೆ ಇವತ್ತು GP. Patil opposite lawyer team ಮಾಡಿರ್ತಕ್ಕಂಥ ಕುತಂತ್ರಕ್ಕೆ ಇವತ್ತು ಇವರು ಜೈಲಿಗೆ ಹೋಗ್ಬೇಕಾಗಿದೆ. ಖಂಡಿತ ಇವರು ಯಾವುದೇ ರೀತಿಯ ತಪ್ಪನ್ನ ಮಾಡಿಲ್ಲ. ಹಾಗಾಗಿ ನಾನು ಸಂಧ್ಯಾ ಬೆಟಗೇರಿ ಅವರನ್ನ ಕಟಕಟೆ ಮೇಲೆ ಕರಿಬೇಕು ಅಂತ ಅನ್ಕೋತೀನಿ. ಸಾಕಷ್ಟು ಗೊಂದಲಗಳಿದಾವೆ, ಅದಕ್ಕೆ ಅವರಿಂದ ನಾನು ಉತ್ತರ ತಗೋಬೇಕು, ಕ್ಲಾರಿಫಿಕೇಶನ್ಸ್ ಬೇಕಾಗಿದೆ ಅಂತ ಹೇಳ್ತಾರೆ. ಇತ್ತ ಕಡೆ ಜಿ.ಬಿ. ಪಾಟೀಲ್ ಅವರ ಪರವಾಗಿ ಇರ್ತಕ್ಕಂಥ ಸುಳ್ಳಿನ ಸಂಧ್ಯಾ ಕಟಕಟೆ ಮೇಲೆ ಬರ್ತದಾಗೆ ಮೊದಲನೇ ಪ್ರಶ್ನೆ ಅರ್ಜುನ್ ಕೇಳೋದು, ನಿನ್ನ ಹೆಸರು ಏನಮ್ಮ ಅಂತ ಹೇಳಿ. ಅದಕ್ಕೆ ಸಂಧ್ಯಾ ನಿಮ್ಗೆ ಗೊತ್ತಿದೆ ಅಲ್ವಾ ಅಣ್ಣ ಅಂತ ಹೇಳ್ತಾಳೆ. ಆದ್ರೂ ಕೂಡ ಪರವಾಗಿಲ್ಲ, ಮತ್ತೊಮ್ಮೆ ಹೇಳು ಅಂತ ಹೇಳಿ ಅರ್ಜುನ್ ಹೇಳಿದಾಗ ಈ ಕಡೆ ಸಂಧ್ಯಾ ನನ್ನ ಹೆಸರು ಸಂಧ್ಯಾ ಅಂತ ಹೇಳ್ತಾಳೆ. ಪೂರ್ತಿ ಹೆಸರೇನು ಅಂದಾಗ ಇಲ್ಲಿ ಸಂಧ್ಯಾ ಬಿಟಗೇರಿ ಅಂತ ಏನೋ ಹೇಳ್ತಾಳೆ. ಏನು ನಿನ್ನ ಹೆಸರು ಸಂಧ್ಯಾ ಬೆಟಗೇರಿನ ಅಥವಾ ಬೆಟ್ಟಗಿರಿನ ಅಂತ ಹೇಳಿ ಅರ್ಜುನ್ ಕ್ಲಾರಿಫಿಕೇಶನ್ನ ಕೇಳ್ತಿದ್ದಾರೆ. ಇತ್ತ ಕಡೆ ಸಂಧ್ಯಾಗ ಏನು ಹೇಳಬೇಕು ಅಂತಾನೆ ಗೊತ್ತಾಗ್ತಿಲ್ಲ, ಬೆಟ್ಟಗೇರಿನ ಅಥವಾ ಬೆಟ್ಟಗಿರಿನ ಅಂತಕ್ಕಂಥದ್ದು. ಈ ಕಡೆ ಏನ್ ಸರಿ ಇದು, ಇವಳು ಮೊದಲನೇ ಪ್ರಶ್ನೆಗೆ ಹೆಸರನ್ನೇ ಕರೆಕ್ಟಾಗಿ ಹೇಳ್ತಿಲ್ವಲ್ಲ, ನಮ್ಮನ್ನ ಸೆಕ್ಸ್ ಹಾಕಿಸ್ತಿದ್ದಾಳಲ್ಲ ಅಂತ ಹೇಳಿ ಅಸಿಸ್ಟೆಂಟ್ ಜಿ.ಪಿ. ಪಾಟೀಲ್ಗೆ ಹೇಳ್ತಿದ್ದಾರೆ. ಈ ಕಡೆ ಸಂಧ್ಯಾ ಹೇಳಮ್ಮ ನೀನು ಏನು ಹೆಸರು ನಿಂದು ಪೂರ್ತಿ ಅಂತ ಹೇಳಿ ಅರ್ಜುನ್ ಕೇಳಿದಾಗ ಸಂಧ್ಯಾ ಬೆಟ್ಟಗಿರಿ ಅಂತ ಹೇಳ್ಬಿಡ್ತಾರೆ. ದಯವಿಟ್ಟು ಇದನ್ನ ನೋಟ್ ಮಾಡ್ಕೋಬೇಕು, ಯಾಕಂದ್ರೆ ಸಂಧ್ಯಾ ಹೆಸರು ಸಂಧ್ಯಾ ಬೆಟ್ಟಗಿರಿ ಅಲ್ಲ, ಸಂಧ್ಯಾ ಬೆಟ್ಟಗೇರಿ. ನೋಡಿ, ಇವಳು ತನ್ನ ಹೆಸರನ್ನೇ ಸರಿಯಾಗಿ ಹೇಳುವುದಕ್ಕೆ ಇವಳಿಂದ ಸಾಧ್ಯ ಆಗ್ತಿಲ್ಲ ಅಂತ ಹೇಳ್ತಾರೆ. ಈ ಕಡೆ ಸಂಧ್ಯಾ ಅದು ನನಗೆ ಯಾವುದು ಕೂಡ ಸರಿಯಾಗಿ ನೆನಪು ಆಗ್ತಿಲ್ಲ ಅಂತ ಹೇಳಿದಾಗ ಸರಿ ಆಯ್ತು, ಅದನ್ನ ಬಿಡು, ನಿನಗೆ ಈ ರೀತಿಯಾಗಿ ಡ್ರಾಮಾ ಮಾಡಬೇಕು, ವಿಕಿನ ಬ್ಲ್ಯಾಕ್ ಮೇಲ್ ಮಾಡಬೇಕು ದುಡ್ಡುಗೋಸ್ಕರ ಅಂತ ಹೇಳ್ಕೊಟ್ಟಿದ್ಯಾರು ಅಂತ ಕೇಳಿದಾಗ ಭಾರ್ಗವಿ ಅವರೇ ಅಂತ ಹೇಳ್ತಾಳೆ. ಭಾರ್ಗವಿ ಅವರೇ ತಾನೇ ಅಂದಾಗ ಹೌದು ಭಾರ್ಗವಿ ಅವರೇ ಅಂದಾಗ ಸರಿ ಆಯ್ತು, ಎದುರುಗಡೆ ಇರೋರು ಯಾರು ಅಂದಾಗ ಭಾರ್ಗವಿ ಅಂತ ಹೇಳ್ತಾಳೆ. ಯಾವಾಗಲೂ ಭಾರ್ಗವಿ ಅಕ್ಕ ಭಾರ್ಗವಿ ಅಕ್ಕ ಅಂತ ಹೇಳ್ತಿದ್ದ ಸಂಧ್ಯಾ ಇವತ್ತು ಭಾರ್ಗವಿ ಅಂದದ್ದು ಅರ್ಜುನ್ಗೂ ಅಚ್ಚರಿ ತರಿಸುತ್ತೆ, ಅಲ್ಲಿರ್ತಕ್ಕಂಥ ಭಾರ್ಗವಿಗೂ ಕೂಡ ಅಚ್ಚರಿ ತರಿಸುತ್ತೆ. ಸರಿ ಆಯ್ತು, ಈ ಕಡೆ ವಿಕ್ಕಿ ಹತ್ರ ದುಡ್ಡು ಕೀಳ್ಬೇಕು ಅಂತ ಹೇಳಿ ನಿನ್ ಜೊತೆ ಡೀಲ್ ಮಾಡ್ಕೊಂಡಿದ್ದು ಭಾರ್ಗವಿ ತಾನೆ ಅಂದಾಗ ಹೌದು ಅಂತ ಹೇಳ್ತಾರೆ. ಹಾಗಿದ್ರೆ ನಿನ್ನ ಒಂದು ವಿಷಯವಾಗಿ ಇಲ್ಲಿ ಕೇಸ್ ಹಾಕಿದ್ರಲ್ವಾ, ಕೇಸ್ ಹಾಕಿದ್ದಾಗ ಜಿ.ಪಿ. ಪಾಟೀಲ್ ಅವರೇ ಶಕ್ತಿ ಪ್ರಸಾದ್ ಸೇರ್ಕೊಂಡು ನಿಮಗೆ ದುಡ್ಡನ್ನ ಕೊಡ್ತೀನಿ, ಡೀಲ್ ಮಾಡ್ಕೊಂಬಿಡಿ, ಕೇಸ್ ಗೀಸ್ ಏನು ಬೇಡ ಅಂತ ಹೇಳಿ ರಿಕ್ವೆಸ್ಟ್ ಮಾಡ್ಕೊಂಡ್ರಲ್ಲ, ಆಗ ದುಡ್ಡಿಗೋಸ್ಕರ ಭಾರ್ಗವಿ ಆಗಿದ್ರೆ ಒಪ್ಕೋಬೋದಿತ್ತಲ್ವಾ? ಮತ್ತ್ಯಾಕೆ ಕೇಸ್ ಮುಂದುವರಿಸಬೇಕಾಗಿತ್ತು? ನೀವೇ ಹೇಳಿದಾಗೆ ಇಲ್ಲಿ ಭಾರ್ಗವಿಯವರು ದುಡ್ಡಿಗೋಸ್ಕರ ಇಷ್ಟೆಲ್ಲ ಮಾಡಿದ್ರೆ ದುಡ್ಡನ್ನ ತಗೊಂಡು ಲೈಫಲ್ಲಿ ಸೆಟಲ್ ಆಗ್ಬೋದಿತ್ತಲ್ಲ ಅಂತ ಹೇಳಿ ಸಾಕಷ್ಟು ಪ್ರಶ್ನೆಗಳನ್ನ ಕೇಳ್ತಿದ್ದಾರೆ. ಈ ಕಡೆ ಸಂಧ್ಯಾಗೆ ಏನನ್ನ ಕೂಡ ಉತ್ತರಿಸೋಕೆ ಸಾಧ್ಯ ಆಗ್ತಿಲ್ಲ. ಇದರಿಂದಾನೇ ಗೊತ್ತಾಗ್ತದೆ ನಿಜಕ್ಕೂ ಕೂಡ ಭಾರ್ಗವಿ ಅವರು ಒಂದು ಹೆಣ್ಮಗ್ಳಿಗೆ ನ್ಯಾಯ ಕೊಡಿಸ್ಬೇಕು ಅಂತ ಹೋಗಿದ್ದು. ಆದ್ರೆ ಅಪೋಸಿಟ್ ಲಾಯರ್ ಅವರು ಇವರನ್ನ ಇಟ್ಕೊಂಡಿದ್ದೆ ಇಲ್ಲಿ ಭಾರ್ಗವಿ ಅವರನ್ನ ಜೈಲು ಕಳಿಸ್ಬೇಕು ಅಂತ ಹೇಳಿ ಅನ್ಕೊಂಡು ಇಂಥದ್ದೆಲ್ಲ ಕುತಂತ್ರವನ್ನ ಮಾಡಿ ಜೈಲು ಕಳಿಸಿದ್ದಾರೆ ಅಂತದಾಗಿನ ಜಿ.ಪಿ. ಪಾಟೀಲ್ ಅವರು ಬರ್ತಾರೆ. ಜಿ.ಪಿ. ಪಾಟೀಲ್ ಬಂದದೆ ಅರ್ಜುನನ್ನ ಈ ರೀತಿಯೆಲ್ಲ ಮಾತನಾಡಬಾರ್ದು ಅಂತ ಹೇಳಿ ತಪ್ಪಾಗಿ ಹೇಳ್ತಿದ್ರ. ಆಕೆಗೆ ಪಾರ್ಶಿಯಲಿ ಒಂದಷ್ಟು ಮೆಮೊರಿ ಲಾಸ್ ಆಗಿದೆ, ಹಾಗಾಗಿ ಆಕೆ ತಬ್ಬಿಬ್ಬಾಗ್ತಿದ್ದಾಳೆ. ಸ್ಟ್ರೆಸ್ ಅಲ್ಲಿ ಇರುವುದರಿಂದ ಇವರು ಕನ್ಫ್ಯೂಷನ್ ಮಾಡ್ತಿದ್ದಾರೆ ನಮ್ಮ ಸಂಧ್ಯಾನ ಅಂತ ಹೇಳಿ ಜಿ.ಪಿ. ಪಾಟೀಲ್ ಹೇಳ್ತಾರೆ. ಹೌದಾ, ಈಕೆಗೆ ಸ್ಟ್ರೆಸ್ ಆಗಿದೆಯಾ, ಸರಿ ಆಯ್ತು ಬಿಡಿ ಅಂತ ಹೇಳಿದೆ ಇಲ್ಲಿ ಅರ್ಜುನ್ ಮತ್ತಷ್ಟು ಪ್ರಶ್ನೆಗಳನ್ನ ಕೇಳುವುದಕ್ಕೆ ಮುಂದಾಗ್ತಾರೆ ಸಂಧ್ಯಾನ. ಅವತ್ತು ನೀನು ಯಾಕೆ ವಿಕ್ಕಿನ ಭೇಟಿ ಮಾಡೋಕೆ ಹೋಗಿದ್ದು ಅಂದಾಗ ಅವರ ಸಹಾಯ ಕೇಳುವುದಕ್ಕೆ, ಅದಕ್ಕೋಸ್ಕರ ನಾನು ಹೋಗಿದ್ದೆ ಅಂತ ಹೇಳ್ತಾರೆ. ನಿಜಕ್ಕೂ ಕೂಡ ಅವತ್ತು ಸಂಧ್ಯಾ ಸತ್ತಿದ್ದಾಳೆ ಅಂತ ಹೇಳ್ತಕ್ಕಂತಹ 18 19ನೇ ತಾರೀಕು ಹಿಂದಿನ ದಿನ ಯಾವುದೇ ರೀತಿ ಜಡ್ಜ್ಮೆಂಟ್ ಪಾಸ್ ಆಗಿರಲಿಲ್ಲ. ಅವ್ರ ತಪ್ಪು, ನೀವು ಸರಿರೋ ಅಂತ ಯಾವುದೇ ಜಡ್ಜ್ಮೆಂಟ್ ಕೂಡ ಬಂದಿರಲಿಲ್ಲ. ಹಾಗಾಗಿ ವಿಕ್ಕಿ ತುಂಬ ಸ್ಟ್ರೆಸ್ಸಲ್ಲಿ ಡ್ರಿಂಕ್ಸ್ ಮಾಡ್ತಾ ಇದ್ದ ಅಂತ ಹೇಳಿ ಜಿ.ಪಿ. ಪಾಟೀಲ್ ಅವರೇ ಹೇಳಿದ್ದಾರೆ. ಹಾಗಾಗಿ ಅವತ್ತು ಕುಡ್ದಿರೋ ದಿನ ನೀನು ಅಲ್ಲಿಗೆ ಹೋಗಿದ್ದೆ ಅನ್ನೋದಾದ್ರೆ ಅವ್ರು ಯಾಕೆ ನಿನ್ನನ್ನು ಅಟ್ಟಿಸ್ಕೊಂಡು ಬಂದ್ರು ಅಂತ ಕೇಳ್ತಿದ್ದಾರೆ. ಹಾಗಿದ್ರೆ ಇದೆಲ್ಲ ಕೂಡ ಭಾರ್ಗವಿನೇ ಮಾಡಿದ್ದು ಪ್ಲಾನ್ನ ಅಂತ ಹೇಳ್ತಿದ್ಯಾ ಅಲ್ವಾ ಅಂತ ಹೇಳಿ ಕೂಡ ಅರ್ಜುನ್ನೇ ಪ್ರಶ್ನೆ ಮಾಡ್ತಾರೆ. ಈ ಕಡೆ ಸಂಧ್ಯಾ ಹೌದು ಹೌದು ಅಂತ ಹೇಳ್ತಿದ್ದಾಳೆ. ಜೊತೆಗೆ ಆದ್ರೂ ನೀನು ಅವರ ಸಹಾಯ ಅಂತ ಕೇಳೋಕ್ ಹೋಗಿದ್ಯಾ? ನಿಜಕ್ಕೂ ಕೂಡ ನೀನು ಅವ್ರ ಮೇಲೆ ಫೇಕ್ ಕೇಸನ್ನ ಹಾಕಿದ್ಯಾ ಅಂದಮೇಲೆ ಅವ್ರು ನಿನಗೆ ಮಾನನಷ್ಟ ಮೊಕದ್ದಮೆನ ಹಾಕ್ಬೋದಾಯ್ತು. ಅಂಥದ್ರಲ್ಲಿ ಅವ್ರು ನಿನಗೆ ಸಹಾಯ ಮಾಡೋಕೆ ಒಪ್ಕೊಂಡ್ರ ಅಂದಾಗ ಹೌದು, ಅವ್ರಿಗೆ ಗೊತ್ತಾಗಿತ್ತು ನಂದೇನು ತಪ್ಪಿಲ್ಲ, ಇದೆಲ್ಲ ಭಾರ್ಗವಿ ಕುತಂತ್ರ ಅಂತ, ಹಾಗಾಗಿ ಒಪ್ಕೊಂಡ್ರು ಸಹಾಯ ಮಾಡೋದಕ್ಕೆ ಅಂತ ಹೇಳಿ ಸಂಧ್ಯಾ ಹೇಳ್ತಾರೆ. ಹೌದಾ, ಅಷ್ಟೆಲ್ಲ ಒಳ್ಳೆಯವರ? ನಮ್ಮ ಪ್ರಪಂಚದಲ್ಲಿ ಈ ರೀತಿ ಎಲ್ಲ ಜನ ಬದಲಾಗ್ಬಿಟ್ರೆ ತುಂಬಾ ಚೆನ್ನಾಗಿರುತ್ತೆ ಅಂತ ಹೇಳಿ ಅರ್ಜುನ್ ಹೇಳ್ತಿದ್ದಾರೆ. ಹೀಗೆ ಅರ್ಜುನ ಒಂದೊಂದು ಚಾಟಿ ಏಟಿಗೂ ಕೂಡ ಸಂಧ್ಯಾ ತತ್ತರಿಸ್ತಿದ್ದಾಳೆ. ಹಾಗಾಗಿ ಇಲ್ಲಿ ಮತ್ತೊಮ್ಮೆ ಜಿ.ಪಿ. ಪಾಟೀಲ್ ಬಂದು ಈಕೆಗೆ ಸ್ಟ್ರೆಸ್ ಕೊಡ್ತಿದ್ದಾರೆ ಅಂದಾಗ ಒಳ್ಳೆ ಮಾತನ್ನೇ ಎತ್ತಿದ್ರೆ ಅಪೋಸಿಟ್ ಲಾಯರ್ ಅವರ ಖಂಡಿತವಾಗ್ಲೂ ಸ್ಟ್ರೆಸ್ ಆಗಿದೆ. ಇದರಿಂದಾಗಿ ಆಕೆಗೆ ಯಾವುದೇ ಪ್ರಶ್ನೆಗೂ ಉತ್ತರ ಕೊಡೋಕ್ಕಾಗ್ತಿಲ್ಲ. ಒಟ್ಟಲ್ಲಿ ನೀವೇ ಹೇಳೋ ಪ್ರಕಾರ ಆಕೆಗೆ ಪಾರ್ಶಿಯಲಿ ಮೆಮೊರಿ ಲಾಸ್ ಆಗಿದೆ. ಈಗ ತಾನೇ ಕೋಮಾ ಇಂದ ಕೂಡ ಬಂದಿದ್ದಾಳೆ ಅಲ್ವಾ? ಅಂದಮೇಲೆ ಅವಳಿಗೆ ಎಷ್ಟು ಮೆಮೊರೀಸ್ ಲಾಸ್ ಆಗಿದೆ, 18 19ನೇ ತಾರೀಕು ಏನಾಗಿದೆ ಅನ್ನೋದೇ ಅವಳಿಗೆ ಗೊತ್ತಾಗ್ತಿಲ್ಲ. ಹಾಗಾಗಿ ನಾವು ತೀರಾ ಇನ್ವೆಸ್ಟಿಗೇಷನ್ನ ಮಾಡಬೇಕಾಗತ್ತೆ ತುಂಬ ಆಳವಾಗಿ. ಜೊತೆಗೆ ಅವತ್ತು ಸಂಧ್ಯಾ ಡೆಡ್ ಬಾಡಿಯಲ್ಲಿ ಸಿಕ್ಕಿತ್ತು, ಅದು ಕೂಡ ಸಂಧ್ಯಾ ನಾಟಕ ಅಂತ ಹೇಳ್ತಿದ್ದಾಳೆ. ಹಾಗಿದ್ರೆ ಅದು ಸಂಧ್ಯಾ DNA ಜೊತೆ ಮ್ಯಾಚ್ ಆಗ್ತದೆ. ಅಂದಮೇಲೆ ಈ ಸಂಧ್ಯಾ ಮ್ಯಾಚ್ ಕೂಡ ಅದ್ರ ಜೊತೆ ಆಗಬೇಕಲ್ವಾ? ಹಾಗಾಗಿ DNA test ಮಾಡಬೇಕಾಗಿದೆ. ಜೊತೆಗೆ ಇಲ್ಲಿ ಈ ಒಂದು ಇನ್ವೆಸ್ಟಿಗೇಷನ್ ಏನಾಯಿತು 18 19ರ ಮುಂಚಾವು ಅನ್ನೋದನ್ನು ಪರಿಪೂರ್ಣವಾಗಿ ಇನ್ವೆಸ್ಟಿಗೇಷನ್ ಮಾಡಬೇಕಾಗಿರೋದ್ರಿಂದಾಗಿ ಇಲ್ಲಿ ಭಾರ್ಗವಿ ಅವರನ್ನು ರಿಲೀಸ್ ಮಾಡಬೇಕು, ಇನ್ವೆಸ್ಟಿಗೇಷನ್ನ ಮಾಡಿಸ್ಬೇಕು ಅಂತ ಕೇಳ್ಕೊತೀನಿ ಅಂತ ಹೇಳಿ ಅರ್ಜುನ್ನ ಮಾತನಾಡ್ತಾರೆ. ಜಡ್ಜ್ ಹತ್ರ ಕೇಳ್ಕೊತಾರೆ. ಜಡ್ಜ್ ಕೂಡ ಅದಕ್ಕೆ ಇದರ ಇನ್ವೆಸ್ಟಿಗೇಷನ್ ತುಂಬಾನೇ ತೀರಾ ಆಳವಾಗಿ ನಡೆಸಬೇಕಾಗುತ್ತೆ, ಹಾಗಾಗಿ ತುಂಬ ಆಳವಾಗಿ ಇನ್ವೆಸ್ಟಿಗೇಷನ್ನ ಮಾಡಿ ಭಾರ್ಗವಿಗೆ ಬೇಲ್ ಕೊಡ್ತಾ ಇದ್ದೀನಿ ಅಂತ ಹೇಳಿ ಬೇಲನ್ನ ಮಂಜೂರು ಮಾಡ್ತಾರೆ. ಕೊನೆಗೂ ಕೂಡ GP Patil ಮುಂದೆ ಮಗ ಮೇಲುಗೈಯನ್ನ ಸಾಧಿಸಿದ್ದಾರೆ. ಇತ್ತ ಕಡೆ GP Patil ಹೊರಗಡೆ ಬಂದಿದ್ದಾರೆ. ಹೊರಗಡೆ ಬಂದಿದೆ, ಏನ್ ಸರ್ ಇದು, ನಿಮ್ಮ ಮಗ ನಿಮ್ಮ ವಿರುದ್ಧನೇ ನಿಂತ್ಕೊಂಡ್ಬಿಟ್ಟು ಈ ರೀತಿ ಭಾರ್ಗವಿಯನ್ನ ಬಿಡಿಸ್ಬಿಟ್ರಲ್ಲ ಅಂತ ಹೇಳ್ತಿದ್ರೆ ಅಷ್ಟರಲ್ಲಿ ಅಲ್ಲಿಗೆ ಅರ್ಜುನ್ ಬರ್ತಾರೆ. ಏನ್ ಸರ್, ನಿಮ್ಮ ಅಪ್ಪನ ವಿರುದ್ಧನೇ ನೀವು ನಿಂತ್ಕೊಂಡ್ಬಿಟ್ರಲ್ಲ, ಇದು ಎಷ್ಟು ಸರಿ ಅಂತಂದ್ರೆ, ನಾನು ನಮ್ಮ ಅಪ್ಪನ ವಿರುದ್ಧವಾಗಿ ನಿಂತಿರುವುದಲ್ಲ, ನನ್ನ ಹೆಂಡತಿ ಪರವಾಗಿ ಬಂದಿರುವುದು ಅಂತ ಹೇಳಿ ಅರ್ಜುನ್ ಹೇಳ್ತಿದ್ದಾರೆ. ಆಗ GP Patil, ಏನೇ ಆಗ್ಲಿ ಅರ್ಜುನ್, ನಿಜಕ್ಕೂ ನಾನು ಎಷ್ಟೆಲ್ಲ ಕೇಳ್ಕೊತಿದ್ದೆ ನಿನ್ನ ಲಾಯರ್ ಆಗಿ ನೋಡಬೇಕು, ಪ್ರಾಕ್ಟೀಸ್ ಮಾಡು ಅಂತ. ಆದ್ರೆ ಒಂದಿನಕ್ಕೂ ಕೂಡ ನೀನು ನನ್ನ ಮಾತನ್ನ ಕೇಳಲಿಲ್ಲ. ಆದ್ರೆ ಭಾರ್ಗವಿಗೆ ಶಬಾಷ್ಗಿರಿ ಕೊಡ್ಲೇಬೇಕು, ಅವಳಿಗೋಸ್ಕರ ಇವತ್ತು ಕೋರ್ಟ್ ಹಾಕೊಂಡು ಬಂದಿದ್ಯಾ ನೀನು, ನಿಜಕ್ಕೂ ಅವಳಿಗೆ ಹ್ಯಾಟ್ಸ್ ಆಫ್ ಹೇಳಬೇಕು ಅಂತ ಹೇಳ್ತಾರೆ. ಇತ್ತ ಕಡೆ ಅರ್ಜುನ್ ಭಾರ್ಗವಿಗೋಸ್ಕರ ಮಾತ್ರನೇ ಅಲ್ಲ, ನನ್ನಪ್ಪ ಯಾವತ್ತಿದ್ರೂ ನನಗೆ ಹೀರೋನೇ, ನನ್ನ ಹೀರೋ ತಪ್ಪು ಮಾಡೋದು ನಂಗೆ ಇಷ್ಟ ಇಲ್ಲ, ಹಾಗಾಗಿ ನನ್ನಪ್ಪನ ಸರಿದಾರಿ ತೋರಕ್ಕೂ ಕೂಡ ಕಪ್ಪು ಕೋಟನ್ನ ಹಾಕೊಂಡಿದ್ದೀನಿ, ನನ್ನ ಹೆಂಡತಿನ ಬಿಡಿಸೇ ಬಿಡಿಸ್ತೀನಿ, ನನ್ನ ತಂದೆಯನ್ನ ಸರಿದಾರಿಗೆ ತಂದೆ ತರ್ತೀನಿ ಅಂತ ಹೇಳಿ ಚಾಲೆಂಜ್ ಮಾಡಿ ಅಲ್ಲಿಂದ ಅರ್ಜುನ್ ಹೋಗ್ತಾರೆ. ಇತ್ತ ಕಡೆ ಭಾರ್ಗವಿ ಇನ್ಸ್ಪೆಕ್ಟರ್ ಹತ್ರ ಬರ್ತಾಳೆ. ಇನ್ಸ್ಪೆಕ್ಟರ್ ಹತ್ರ ಬಂದಿದ್ದೆ ಇಲ್ಲಿ, ಏನು ಇನ್ಸ್ಪೆಕ್ಟರ್ ಪಾಪ ನಾನು ರಿಲೀಸೇ ಆಗಲ್ಲ ಅಂತ ಹೇಳಿದ್ರಿ ಅಂದಾಗ ತುಂಬ ಮೆರಿಬೇಡಿ, ಇನ್ನೊಂದ್ಸತಿ ಹಿಯರಿಂಗಲ್ಲಿ ಪರ್ಮನೆಂಟ್ ಆಗಿ ಜೈಲಿಗೆ ಹೋಗ್ಬೋದು ಅಂದಾಗ ಯಾರು ಹೋಗ್ತಾರೆ ನೋಡೋಣ, ನೀವಾ ನಾನಾ ಅಂತ ಹೇಳಿ ಭಾರ್ಗವಿ ಚಾಲೆಂಜ್ ಹಾಕ್ತಾರೆ. ತದನಂತರ ಇಲ್ಲಿ ಅರ್ಜುನ್ಗೆ thanks Arjun, ನಿಜಕ್ಕೂ ಕೂಡ ನೀವು ಒಂದಿನ ಕೂಡ GP Patil sir ಹೇಳಿದ್ರು ಕೂಡ ಕೋಟ್ ಹಾಕೋದಿಲ್ಲ ಅಂತಾನೆ ಹೇಳಿದ್ರಿ, LLB course ಮಾಡಲ್ಲ, ನಾನು ಯಾವುದೇ ರೀತಿ ಪ್ರಾಕ್ಟೀಸ್ ಮಾಡಲ್ಲ ಅಂತ ಹೇಳಿದ್ರೆ, ಅದೇ ಇವತ್ತು ನನಗೋಸ್ಕರ ಈ ರೀತಿ ನನ್ನನ್ನು ಬಿಡುಗಡೆ ಮಾಡಬೇಕು ಅಂತ ಹೇಳಿ ನೀವು ಈ ರೀತಿ ಲಾಯರ್ ಆಗಿ ಬಂದ್ರಲ್ವ, ತುಂಬ ಖುಷಿ ಆಗ್ತದೆ. ನನಗೆ ಗೊತ್ತಿತ್ತು ನೀವು ಏನಾದರೂ ಪ್ರಯತ್ನ ಮಾಡೇ ಮಾಡ್ತಿದ್ರಾ ಅಂತ ಅಂದಾಗ ಈ ಕಡೆ ನಿಮ್ಮನ್ನು ಬಿಡಿಸ್ಕೊಳ್ಳೋದು ನನ್ನ ಜವಾಬ್ದಾರಿ ಅಲ್ವಾ ಅಂತ ಹೇಳಿ ಅರ್ಜುನ್ ಹೇಳ್ತಾರೆ. ಈ ಕಡೆ ಸಂಧ್ಯಾ ಹೊರಗಡೆ ನಿಂತಿರ್ಬೇಕಿದ್ರೆ ರವೀಂದ್ರ ಭಟ್ಕಳ್ ಅವರು ಸಂಧ್ಯಾ ಹತ್ರ ಹೋಗಿದೆ, ಹೇಗಮ್ಮ ಇದೆಯಾ ಸಂಧ್ಯಾ, ನೀನು ಬದುಕಿದ್ಯಾ ಅಂತ ಖುಷಿ ಪಡಬೇಕು ಅಥವಾ ನಮ್ಮ ಭಾರ್ಗವಿ ವಿರುದ್ಧ ಬಂದು ನಿಂತಿದ್ಯಾ ಅಂತ ದುಃಖ ಪಡಬೇಕು ಗೊತ್ತಾಗ್ತಿಲ್ಲ ಅಂದಾಗ ನೀವು ಯಾರು ಅನ್ನೋದೇ ನನಗೆ ಗೊತ್ತಾಗ್ತಿಲ್ವಲ್ಲ ಅಂತ ಹೇಳಿ ಸಂಧ್ಯಾ ಹೇಳ್ತಿರ್ತಾಳೆ. ಅಷ್ಟರಲ್ಲಿ ಭಾರ್ಗವಿ ಅಲ್ಲಿಗೆ ಬರ್ತಿದ್ದಾಗನೇ ಡ್ರಾಮಾ ಮಾಡಿಕೊಂಡು ನನಗೆ ತಲೆ ನೋಯ್ತಿದೆ ಅಂತ ಹೇಳಿ ಹೋಗ್ಬಿಡ್ತಾಳೆ. ಈ ಕಡೆ ನಮ್ಮ ಅವಳನ್ನ ನಾನೇ ಗೊತ್ತಿಲ್ಲ ಅಂತ ಹೇಳ್ಬಿಟ್ಲು ಭಾರ್ಗವಿ ಅಂದಾಗ, ಅಯ್ಯೋ ಅಪ್ಪ ಮೋಡ ಸುಳ್ಳಿನ ಮೋಡ ಅನ್ನೋದು ಕವಿದಿದೆ, ಅದು ಸರದ್ರೆ ಎಲ್ಲ ಕೂಡ ಗೊತ್ತಾಗುತ್ತೆ, ನಾನು ಹೊರಗಡೆ ಬಂದಿದ್ದೀನಲ್ವ, ಎಲ್ಲವನ್ನ ಕೂಡ ನೋಡ್ಕೋತೀನಿ ಅಂತ ಹೇಳ್ತಾಳೆ. ಕೊನೆಗೂ ಕೂಡ ಇಲ್ಲಿ ಮನೆಗೆ ಭಾರ್ಗವಿ ಎಂಟ್ರಿ ಕೊಟ್ಟಿದ್ದಾಳೆ. ಎಂಟ್ರಿ ಕೊಟ್ಟಿದ್ದೆ ಸಂಧ್ಯಾನ ಹೋಗಿದೆ, ಹೇಗಿದ್ಯಾ ಸಂಧ್ಯಾ, ಅಪ್ಪ ಅಮ್ಮ ಎಲ್ಲ ಹೇಗಿದ್ದಾರೆ ಮನೆಯಲ್ಲಿ ಅಂತ ತುಂಬ ಮುದ್ದಾಗಿ ಪ್ರೀತಿಯಿಂದ ಮಾತಾಡ್ತಾ ಇದ್ರೆ ಆಗ ಎಲ್ಲ ಚೆನ್ನಾಗಿದ್ದಾರೆ ಅಂತ ನಗ್ತಾನೆ ಸಂಧ್ಯಾ ಉತ್ತರಿಸ್ತಾಳೆ. ನಿನ್ನಪ್ಪ ಸತ್ತು ತುಂಬ ವರ್ಷಗಳಾಯ್ತಲ್ಲ, ನಿಂಗಿರೋದು ಅಮ್ಮ ಮಾತ್ರ ಅಲ್ವಾ ಅಂತ ಹೇಳಿ ರೆಡ್ ಹ್ಯಾಂಡ್ ಆಗಿ ಸಂಧ್ಯಾನ ಲಾಕ್ ಮಾಡೇ ಬಿಟ್ಲು ಭಾರ್ಗವಿ. ಕೊನೆಗೂ ಕೂಡ GP Patil ಮಹಾ ಪ್ಲಾನ್ ಫ್ಲಾಪ್ ಆಗ್ತದೆ. ಹಾಗಿದ್ರೆ ಏನಾಗುತ್ತೆ ಮುಂದೆ ತಿಳ್ಕೋಬೇಕು ಅಂದರೆ ಮುಂದಿನ ವಿಡಿಯೋಗೆ ವೇಟ್ ಮಾಡೋದನ್ನು ಮರಿಬೇಡಿ.